MB Patil ಅವರು karnataka ದ ಮುಂದಿನ ಮುಖ್ಯಮಂತ್ರಿಯಾಗಲು ಅವರ ಅಭಿಮಾನಿಗಳಿಂದ ಶಬರಿಮಲೆಗೆ ಪಾದಯಾತ್ರೆ. VIJAYAPUR- ಜಿಲ್ಲೆ ತಿಕೋಟ ತಾಲೂಕಿನ ಬಾಬಾನಗರದ ಗ್ರಾಮದ ನಿವಾಸಿಯಾದ ರಾಜು ರವೀಂದ್ರನಾಥ್ ಹೊನವಾಡ್ ಎಂಬ ಯುವಕ ಬಾಬಾನಗರದಿಂದ ಶಬರಿಮಲೆವರೆಗೆ ಪಾದಯಾತ್ರೆ ಕೈಗೊಂಡಿದ್ದಾರೆ. ಸದ್ಯ ಈಗ ತನ್ನ ಪಾದಯಾತ್ರೆ ಸಮಯದಲ್ಲಿ ಆಲ್ಮಟ್ಟಿಯ ಹತ್ತಿರ ಇರುವ ಸುಕ್ಷೇತ್ರ ಅರಳದಿನ್ನಿ ಗ್ರಾಮದಲ್ಲಿ ಚಂದ್ರಮ್ಮ ದೇಗುಲಕ್ಕೆ ತಲುಪಿದ್ದಾನೆ. ನಂತರ ದೇವಿಗೆ ಪೂಜೆ ಸಲ್ಲಿಸಿ ದೇವಿಯ ದರ್ಶನ ಪಡೆದು ತನ್ನ ಮುಂದಿನ ಪಾದಯಾತ್ರೆಯನ್ನ ಕೈಗೊಂಡನು. ವಿಶೇಷವೆಂದರೆ ಅವನು ತನ್ನ ನೆಚ್ಚಿನ ನಾಯಕ ಸಚಿವರಾದ MB Patil ಅವರನ್ನ ಮುಂದಿನ karnataka ದ ಮುಖ್ಯಮಂತ್ರಿಯಾಗಲಿ ಅಂತ ಅವರ ಭಾವಚಿತ್ರಗಳನ್ನ ತನ್ನ ಕೊರಳಲ್ಲಿ ಹಾಕಿಕೊಂಡು ಇದರ ಸಲುವಾಗಿ ಶ್ರದ್ಧೆಯಿಂದ ಅಯ್ಯಪ್ಪ ಸ್ವಾಮಿಯ ಮಾಲೆ ಧರಿಸಿ ಶಬರಿಮಲೆಗೆ ಪಾದಯಾತ್ರೆ ಮೂಲಕ ತನ್ನ ಹರಕೆಯನ್ನ ಕೈಗೊಂಡಿರುವನು. ಈ ವಿಷಯವಾಗಿ ನಮ್ಮ ವಾಹಿನಿಯವರು ಸಂದರ್ಶನದಲ್ಲಿ ಆತನನ್ನ ಮಾತನಾಡಿಸಿದಾಗ ಈ ಪಾದಯಾತ್ರೆಯನ್ನ ಏಕೆ ಹಮ್ಮಿಕೊಂಡಿದ್ದೀರಿ ಅಂತ ಕೇಳಿದಾಗ ಆತನು, ನಮ್ಮ MB Patil ಶಾಸಕರು ನಮ್ಮ ಬಬಲೇಶ್ವರ ಮತಕ್ಷೇತ್ರ ಮತ್ತು ಉತ್ತರ karnataka ಭಾಗದಲ್ಲಿ ನೀರಾವರಿ ಹಾಗೂ ಜನಪರ ಕೆಲಸವನ್ನ ಮಾಡಿದ್ದಾರೆ. ಆದ್ದರಿಂದ ಇವರು ಮುಂದಿನ ಮುಖ್ಯಮಂತ್ರಿಗಳಾದರೆ ಇಡೀ karnataka ವನ್ನ ಪ್ರಗತಿ ಪಥದಲ್ಲಿ ಕೊಂಡೊಯ್ಯುತ್ತಾರೆ ಎಂದು ಶಾಸಕರನ್ನ ಹಾಡಿ ಹೊಗಳಿದ್ದಾರೆ.
ಹಾಂ, ಬಾಬಾನಗರ್.
ಇದು ನಮ್ಮದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ಮತಕ್ಷೇತ್ರ.
ಹಾಂ,
ಆಮೇಲೆ ನಾನು ಶಬರಿಮಲೆಗೆ ಪಾದಯಾತ್ರೆ ಹೊಂಟಿದ್ದಾರೆ.
ಹಾಂ,
ನಾನು ನಮ್ಮ ಸಾಹೇಬರು MB Patil ಸಾಹೇಬರು CM ಆಗ್ಲತ್ತಾರೆ, ಅವ್ರಿಗೋಸ್ಕರನೇ ನಮ್ಮ ಊರಿಂದ ಪಾದಯಾತ್ರೆ ಶಬರಿಮಲೆಗೆ ಹೊಂಟಿದ್ದೆ ಸ್ವಾಮೀಜಿಯವರೇ.
ಹ್ಞೂ, ಅಷ್ಟೇನಾ?
ಈಗ 4 ದಿವಸ ಆಯ್ತು ಸ್ವಾಮೀಜಿಯವರೇ. ಅವ್ರಿಗೋಸ್ಕರನೇ ಶಬರಿಮಲೆಗೆ ಹೊಂಟಿದ್ದಾರೆ ಪಾದಯಾತ್ರೆ, ಅವರ CM ಆಗ್ಲತ್ತೇಳಿ.
ತಾವು ಅವ್ರಿಗೆ ಭೇಟಿಯಾಗಿ ಹೊಂಟಿದ್ದೀರೋ ಏನು?
ಇಲ್ಲ ಇಲ್ಲ, ಅವ್ರಿಗೇನು ಭೇಟಿ ಆಗಿಲ್ಲ ಸ್ವಾಮೀಜಿಯವರೇ.
ಹಾಂ,
ಇಲ್ಲ ಇಲ್ಲ, ಭೇಟಿ ಏನಾಗಿಲ್ಲ ಸ್ವಾಮೀಜಿಯವರೇ.
ಯಾಕಂದ್ರೆ ಒಬ್ಬೊಬ್ಬರು.
ನಾನು ನನ್ನ ಖುಷಿಯಿಂದ ಹೆಮ್ಮೆಯಿಂದ ಹೊಂಟೇನೆ ಸ್ವಾಮೀಜಿಯವರೇ, ಇಷ್ಟೇ.
ಹ್ಞೂ ಹ್ಞೂ ಸ್ವಾಮಿ, ಈಗ ಎಷ್ಟು ಕಿಲೋಮೀಟ್ರ್ ಒಂದು ದಿವಸಕ್ಕೆ?
ಹಾಂ, ಹೇಳಿ ಸ್ವಾಮಿ. ಒಂದು ದಿವಸಕ್ಕೆ ಒಂದು 50 ಕಿಲೋಮೀಟರ್ ಹೋಗ್ತೀನಿ ಸ್ವಾಮಿ.
ಹ್ಞೂ
ರೋಡ್ ಕಚ್ಚಾ ಇದ್ರೆ ಒಂದು 35 40 ತನಕ ಆಗುತ್ತೆ ಸ್ವಾಮೀಜಿಯವರೇ.
ಹ್ಞೂ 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 ಎಷ್ಟು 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 ದಿವಸ ಆಯಿತು ಬಿಟ್ಟು
ಇವತ್ತಿಗೆ 4 ದಿವಸ ಆಯ್ತು ಸ್ವಾಮೀಜಿಯವರೇ.
ತಾವು ಊರು ಬಿಟ್ಟು?
ಹಾ, ಊರು ಬಿಟ್ಟು 4 ದಿವಸ ಆಯ್ತು ಸ್ವಾಮೀಜಿಯವರೇ. ಈ ಕಡೆ ನೀರಾವರಿ ಆಗೈತಿ, ಆಮ್ಯಾಗ ದ್ರಾಕ್ಷಿ, ಕಬ್ಬು, ದಾಳಂಬ್ರಿ ಎಲ್ಲ ರೈತರಿಗೆ ಅನುಕೂಲ ಆಗೈತ್ರಿ.
ಯಾರು ಮಾಡಿದ್ದಾರೆ?
ಇದು MB Patil ಸಾಹೇಬ್ರು ಸ್ವಾಮೀಜಿಯವ್ರೆ.
ಅವ್ರೇನಿದ್ದಾರೆ?
ಏನ್ ಸ್ವಾಮೀಜಿಯವರೇ? ಅವರು MLA ಇಲ್ಲ ಸ್ವಾಮಿ.
Krishna Rathod, Satyam news, Vijayapura.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.